ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೆ ಶ್ರೀ ಕೃಷ್ಣನಿನಾದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಈ ಚಾನಲಿನಲ್ಲಿ ಪ್ರಕಟವಾಗುವ ವಿಡಿಯೋಗಳು ನಿಮಗೆ ಬಹಳ ಸುಲಭವಾಗಿ ನೋಡಲು ಸಿಗುತ್ತದೆ. ಈ ಹಿಂದೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಒಂದು ಪೋಲ್ ಹಾಕಿದ್ವಿ, ಯಾವ ವಿಷಯದ ಕುರಿತು ಮುಂದಿನ ವಿಡಿಯೋ ಬೇಕೆಂದು. ಅದರಂತೆ ಅನೇಕ ಮಂದಿ ಸೂಚಿಸಿದ ವಿಷಯವೇ ಶ್ರೀ ಆಂಜನೇಯ ಸ್ವಾಮಿಯ ಬಗ್ಗೆ. ಅದರಂತೆ ಈ ವಿಡಿಯೋನ ಇಲ್ಲಿ ಮಾಡಲಾಗಿದೆ. ಆಂಜನೇಯ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಶ್ರೀ ಹನುಮಂತ, ಅಂಜನೀಪುತ್ರ, ಹನುಮಪ್ಪ, ವಾಯುಪುತ್ರ, ರಾಮದೂತ, ಒಂದ ಎರಡ ಆ ವಜ್ರದೇಹಿಗೆ ಅನೇಕ ಹೆಸರುಗಳುಂಟು. ಇಂತಹ ಹನುಮಂತ ದೇವರು ನಮ್ಮ ಕರ್ನಾಟಕದಲ್ಲಿ ಜನಿಸಿದ್ದು ಕನ್ನಡಿಗರಾದ ನಮ್ಮ ಭಾಗ್ಯವೇ ಸರಿ. ಇದರ ಜೊತೆಗೆ ಒಂದು ಮುಖ್ಯವಾದ ವಿಷಯವಿದೆ. ಆದರೆ ಈ ವಿಷಯವನ್ನು ನೀವು ನಂಬುತ್ತೀರೋ ಬಿಡುತ್ತೀರೋ ಗೊತ್ತಿಲ್ಲ. ಆಂಜನೇಯ ಸ್ವಾಮಿ ಶ್ರೀರಾಮದೇವರ ಬಂಟನಾಗಿದ್ದರೂ ಸ್ವತಃ ಶ್ರೀರಾಮದೇವರಿಗಿಂತ ಬಹಳ ದೊಡ್ಡದಾದ ಭಕ್ತಗಣವನ್ನು ಹೊಂದಿದ್ದಾರೆ. ಈ ವಿಷಯ ತಿಳಿದ ನಂತರ ದೇವರ ಬಗ್ಗೆ, ಅವರ ಭಕ್ತಗಣದ ಬಗ್ಗೆ ವ್ಯತ್ಯಾಸ ಹುಡುಕುತ್ತಿದ್ದೇವೆ ಅಂದೆನಿಸಿಕೊಳ್ಳಬೇಡಿ. ಇದು ಕೇವಲ ಮಾಹಿತಿಗಷ್ಟೇ ಹಾಗೂ ಒಂದು ಅಂಕಿ ಅಂಶದ ಪ್ರಕಾರ ಸತ್ಯವೂ ಕೂಡ. ಆದರೆ ಏಕೆ ಹನುಮನಿಗೆ ದೊಡ್ಡ ಭಕ್ತಗಣ ಹೊಂದಿದೆ ಅನ್ನುವುದಕ್ಕೆ ಸರಳ ಉತ್ತರ, ಶ್ರೀ ಆಂಜನೇಯ ಸ್ವಾಮಿ ಭಕ್ತರ ಕೋರಿಕೆಗಳನ್ನು ಬಹಳ ಬೇಗನೆ ಈಡೇರಿಸುತ್ತಾರೆ. ಈ ಒಂದು ಕಾರಣಕ್ಕೇನೆ ಅವರಿಗೆ ಬಹುದೊಡ್ಡ ಭಕ್ತ ಸಮೂಹ ಇರೋದು. ಇದನ್ನು ಬಿಟ್ಟು ಬೇರೆ ಯಾವುದಾದರೂ ಕಾರಣಗಳಿದೆಯಾ? ಏಕೆಂದರೆ ಅನೇಕ ದೇವಾನುದೇವತೆಗಳಿದ್ದರೂ ಅನೇಕರು ಹನುಮನ ಮೊರೆ ಹೋಗೋದ್ಯಾಕೆ? ಏನಾದರೂ ಸಂಕಟ ಬಂದಾಗ ಹನುಮನ ತಾಯ್ತ ಕಟ್ಟಿಸೋದ್ಯಾಕೆ? ಚಾಲೀಸವನ್ನು ಪಠಿಸೋದ್ಯಾಕೆ? ಶನಿವಾರ ಬಂತೆಂದರೆ ಸಾಕು ಆಂಜನೇಯನ ಗುಡಿ ಮುಂದೆ ದೊಡ್ಡ ಭಕ್ತಗಣವೇ ನಿಂತಿರುತ್ತೆ ಅಲ್ವಾ? ಅದ್ಯಾಕೆ? ಇನ್ನು ದೇಹದಾಢ್ಯ ಅಥವಾ ಫಿಟ್ನೆಸ್ ಫ್ರೀಕ್ಗಳಿಗಂತೂ ಹನುಮನೇ ಆರಾಧ್ಯ ಮೂರ್ತಿ. ಹಾಗೂ ಅವರು ಬಲಶಾಲಿಯಾಗಲು ಹನುಮನನ್ನೇ ಅವರ ಮೊದಲ ಗುರುವಂತೆ ಕಾಣುತ್ತಾರೆ. ಹೀಗೆ ಅನೇಕ ಪ್ರಶ್ನೆಗಳು ನಿಮ್ಮಲ್ಲಿರಬಹುದು. ಇದಕ್ಕೆಲ್ಲ ಉತ್ತರ ಒಂದೇ, ಶ್ರೀ ಹನುಮಂತ ದೇವರು ಇನ್ನೂ ಭೂಮಿಯ ಮೇಲೆ ನೆಲೆಸಿರೋದ್ರಿಂದ ಅವರಿಗೆ ಸಲ್ಲಿಸಲ್ಪಟ್ಟ ಕೋರಿಕೆಗಳು ಬೇಗನೆ ಈಡೇರುತ್ತೆ. ಹೌದು, ಶ್ರೀ ಆಂಜನೇಯ ಸ್ವಾಮಿ ಇನ್ನೂ ಕೂಡ ನಮ್ಮ ನಡುವೆ ಇದ್ದಾರೆ ಅನ್ನುವಂತಹ ಸತ್ಯವನ್ನು ನಾವು ಒಪ್ಪಿಕೊಳ್ಳಲೇಬೇಕು. ರಾಮಾಯಣ ಮುಗಿದ ಬಳಿಕ ಶ್ರೀಹರಿಯು ತಮ್ಮ ಶ್ರೀರಾಮ ಅವತಾರವನ್ನು ಮುಗಿಸುವಂತಹ ಹೊತ್ತದು. ಆ ಒಂದು ಸಮಯದಲ್ಲಿ ಶ್ರೀರಾಮದೇವರು ಹನುಮಂತ ದೇವರಿಗೆ ಚಿರಂಜೀವಿಯಾಗುವಂತಹ ವರ ನೀಡಿ ತಮ್ಮ ಪ್ರೀತಿಯ ಹನುಮನಿಗೆ, ನನ್ನ ಅವತಾರ ಮುಗಿಸುವಂತಹ ಸಮಯ ಬಂದೊದಗಿದೆ, ನಾನು ಹೋದ ಬಳಿಕವೂ ಧರ್ಮ ಕಾರ್ಯ ಈ ಭೂಮಿ ಮೇಲೆ ನಡೆಯಬೇಕು, ಧರ್ಮದಲ್ಲಿ ನಡೆಯುವ ಮನುಜರಿಗೆ ನೀನು ರಕ್ಷೆಯಾಗಿರಬೇಕು, ಹಾಗಾಗಿ ನೀನು ಈ ಭೂಮಿಯ ಮೇಲೆಯೇ ಇದ್ದು ಧರ್ಮ ಪರಿಪಾಲನೆ ಮಾಡು ಎಂದು ಶ್ರೀರಾಮದೇವರು ಹನುಮಂತ ದೇವರಿಗೆ ತಿಳಿಸುತ್ತಾರೆ.
ತನ್ನ ಪ್ರಭುವಿನ ಆಜ್ಞೆಯಂತೆ ಎಲ್ಲಿಯವರೆಗೆ ಈ ಭೂಮಿಯಲ್ಲಿ ಶ್ರೀರಾಮನಾಮ ಇರುತ್ತೋ ಅಲ್ಲಿಯವರೆಗೆ ಈ ಭೂಮಿ ಮೇಲೆ ಇದ್ದು ಧರ್ಮ ಪರಿಪಾಲನೆ ಮಾಡುತ್ತೇನೆ ಎಂದು ಶ್ರೀ ಹನುಮಂತ ದೇವರು ಶ್ರೀರಾಮದೇವರಿಗೆ ವಚನ ನೀಡುತ್ತಾರೆ. ಅದರಂತೆ ಇಂದಿಗೂ ಕೂಡ ಶ್ರೀ ಹನುಮಂತ ದೇವರು ಈ ಭೂಮಿಯಲ್ಲಿ ನೆಲೆಸಿದ್ದಾರೆ. ಹೇಗೆ ನಮ್ಮ ಹತ್ತಿರದವರಿಗೆ ನಮ್ಮ ಕೂಗು, ಸಂಕಟ, ವೇದನೆ ಬಹಳ ಬೇಗನೆ ಅರ್ಥವಾಗುತ್ತೋ ಹಾಗೂ ಬಹಳ ಬೇಗನೆ ಅವರು ಸ್ಪಂದಿಸುತ್ತಾರೋ, ಹಾಗೆಯೇ ಹನುಮಂತ ದೇವರು ಇಂದಿಗೂ ಈ ಭೂಮಿಯ ಮೇಲೆ ಇರೋದರಿಂದ ಅವರಿಗೆ ಸಲ್ಲಿಸಲ್ಪಟ್ಟ ಕೋರಿಕೆಗಳು ಬೇಗನೆ ಈಡೇರುತ್ತೆ. ಹಾಗಾದರೆ ಈ ಮುಖ್ಯ ಪ್ರಾಣ ದೇವರಾದಂತಹ ಆಂಜನೇಯ ಸ್ವಾಮಿ ಎಲ್ಲಿದ್ದಾರೆ ಎಂದು ನೋಡುವುದಾದರೆ, ಇಂದಿಗೂ ಗಂಧಮಾದನ ಎನ್ನುವಂತಹ ಪರ್ವತದಲ್ಲಿ ರಾಮಧ್ಯಾನದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅದಲ್ಲದೆ ರಾಮಪ್ರಿಯನಾದಂತಹ ಶ್ರೀ ಹನುಮಂತ ದೇವರು ಎಲ್ಲಿ ರಾಮಾಯಣದ ಪಾರಾಯಣವಾಗುತ್ತೋ ಅಥವಾ ಶ್ರೀರಾಮದೇವರ ಜಪತಪಾದಿಗಳು ನಡೆಯುತ್ತೋ ಅಂತಹ ಸಾನ್ನಿಧ್ಯದಲ್ಲಿ ಸದಾ ಇರುತ್ತಾರೆ ಎಂದು ಹೇಳಲಾಗಿದೆ. ಅದಲ್ಲದೆ ರಾತ್ರಿಯ ಹೊತ್ತಿನಲ್ಲಿ ತಿರುಪತಿಯಲ್ಲಿ ಹಾತಿರಾಮರ ಆಶ್ರಮದಲ್ಲಿ ಆಂಜನೇಯ ಸ್ವಾಮಿ ಇರುತ್ತಾರೆ ಎನ್ನುವುದು ಮತ್ತೊಂದು ನಂಬಿಕೆ. ಇದಲ್ಲದೆ ಶ್ರೀಲಂಕಾದ ಮಾತಂಗ ಎನ್ನುವ ಬುಡಕಟ್ಟು ಜನಾಂಗಕ್ಕೆ ನಲವತ್ತೊಂದು ವರ್ಷಕ್ಕೊಮ್ಮೆ ಶ್ರೀ ಹನುಮಂತ ದೇವರು ದರ್ಶನವನ್ನು ನೀಡುತ್ತಾರೆ ಎಂದು ಸ್ವತಃ ಆ ಬುಡಕಟ್ಟು ಜನಾಂಗವೇ ಹೇಳಿಕೊಂಡಿದೆ. ಇದರರ್ಥ ಏನೆಂದರೆ ಶ್ರೀ ವಾಯುದೇವರಾದ ಶ್ರೀ ಹನುಮಂತ ದೇವರು ಇನ್ನೂ ನಮ್ಮ ನಿಮ್ಮ ನಡುವೆ ಇದ್ದಾರೆ. ಅವರು ಯಾವ ರೂಪದಲ್ಲಿ ಆದರೂ ಬಂದು ನಮ್ಮ ಕಷ್ಟಗಳನ್ನು ಪರಿಹರಿಸಬಹುದು. ಏಕೆಂದರೆ ಅವರಿಗೆ ಬಹಳ ಸೂಕ್ಷ್ಮವಾಗುವಂತಹ ವರವೂ ಇದೆ, ಹಾಗೆಯೇ ಪರ್ವತಗಳಿಗಿಂತಲೂ ಎತ್ತರವಾಗಿ ಬೆಳೆದು ನಿಲ್ಲುವ ಶಕ್ತಿ ಇದೆ. ಇದರಂತೆ ಮಹಾಭಾರತದಲ್ಲಿ ಭೀಮನು ಸೌಗಂಧಿಕಾ ಪುಷ್ಪವನ್ನು ಹುಡುಕಿಕೊಂಡು ಹೋದಾಗ ದಾರಿಯಲ್ಲಿ ಮಲಗಿದ ಸಣ್ಣ ಕಪಿಯೊಂದು ಹನುಮನೆಂದು ತಿಳಿಯದೆ ಅದರ ಮುಂದೆ ಭೀಮನು ಅದರ ಬಾಲ ಎತ್ತುವಲ್ಲಿ ವಿಫಲವಾದಾಗ ಶ್ರೀ ಹನುಮಂತ ದೇವರು ಭೀಮನಿಗೆ ತಮ್ಮ ನಿಜ ಸ್ವರೂಪ ತೋರಿದ ಕಥೆಯನ್ನು ತಾವೆಲ್ಲರೂ ಕೇಳಿರಬಹುದು. ಅಲ್ಲದೆ ಮಹಾಭಾರತದ ಯುದ್ಧದ ಸಂದರ್ಭದಲ್ಲಿ ಹೇಗೆ ಹನುಮಂತ ದೇವರು ಅರ್ಜುನನ ರಥದ ಧ್ವಜದಲ್ಲಿದ್ದು ಆ ರಥವನ್ನು ರಕ್ಷಿಸಿದರು ಎಂಬುವ ಕಥೆಯನ್ನೂ ಕೇಳಿರಬಹುದು. ಅಂತೆಯೇ ಈ ಕಲಿಗಾಲದಲ್ಲಿಯೂ ಕೂಡ ತನ್ನನ್ನು ಆರಾಧಿಸುವ, ಅದಕ್ಕಿಂತ ಮೇಲಾಗಿ ಯಾರು ಶ್ರೀರಾಮದೇವರನ್ನು ಆರಾಧಿಸುತ್ತಾ ರಾಮದೇವರ ಜಪವನ್ನು ಮಾಡುತ್ತಾರೋ ಅವರಿಗೆ ಸದಾ ರಕ್ಷಕವಚವಾಗಿ ಶ್ರೀ ಹನುಮಂತ ದೇವರಿರುತ್ತಾರೆ ಎನ್ನುವುದು ನೂರಕ್ಕೆ ಇನ್ನೂರರಷ್ಟು ಸತ್ಯ. ಇನ್ನು ಶ್ರೀ ಆಂಜನೇಯ ಸ್ವಾಮಿಯನ್ನು ಈ ಸರಳವಾದ ಮೂಲ ಮಂತ್ರದೊಂದಿಗೆ ಜಪವನ್ನು ಮಾಡಬಹುದು. ಆ ಮಂತ್ರವೇ ಓಂ ಹನುಮತೇ ನಮಃ. ಈ ಮಂತ್ರವನ್ನು ಹನ್ನೊಂದು, ಇಪ್ಪತ್ತೊಂದು, ನೂರ ಎಂಟು ಬಾರಿಯಂತೆ ಜಪಿಸಬಹುದು. ಮುಖ್ಯವಾದ ವಿಷಯವೆಂದರೆ ಈ ಮಂತ್ರ ಜಪವನ್ನು ಮಾಡುವಾಗ ಅಥವಾ ಆಂಜನೇಯ ಸ್ವಾಮಿಯ ಯಾವುದೇ ಅನುಷ್ಠಾನವನ್ನು ಮಾಡುವ ಮೊದಲು ರಾಮನಾಮ ಜಪಿಸುವುದನ್ನು ಮರೆಯಬಾರದು. ಇದಾಗಿತ್ತು ಈ ವಿಡಿಯೋದ ವಿಚಾರ. ಮುಂದಿನ ವಿಡಿಯೋದಲ್ಲಿ ಶ್ರೀ ಹನುಮಂತ ದೇವರ ಇನ್ನಷ್ಟು ಮಾಹಿತಿಗಳನ್ನು ಹೊತ್ತು ತರುತ್ತೇವೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಹನುಮತೆ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.